ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದಕ್ಕಾಗಿ ಬಿಜೆಪಿ ಮುಖಂಡರು ಅಕ್ರಮ ಮರಳು ದಂಧೆಗೆ ಸಚಿವರ ಹೆಸರು ಬಳಸಿಕೊಳ್ಳುತ್ತಿರುವುದು ಮತ್ತು ಸ್ವತಃ ವ್ಯಕ್ತಿಯ ಹೆಸರಿನಲ್ಲೇ ಸಮುದಾಯದ ಹೆಸರು ಬಳಸಿಕೊಳ್ಳುತ್ತಿರುವುದನ್ನು ಬಿಟ್ಟು ಪಕ್ಷದ ಹೆಸರು ಬಳಸಬೇಕು ಎಂದು ದೇವೇಂದ್ರ ಅಣಕಲ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿತ್ತಾಪುರ ತಾಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿರುವ ಬಗ್ಗೆ ಸಚಿವರಿಗೆ ವಿಡಿಯೋ ಮೂಲಕ ಮಾಹಿತಿ ನೀಡಲು ಚಿತ್ರೀಕರಣ ಮಾಡಿದ್ದೇನೆ ಹೊರತು ಯಾರ ಹತ್ರನೂ ಹಣ ಕೇಳುವ ದುರುದ್ದೇಶದಿಂದ ಅಲ್ಲ ಎಂದು ತಮ್ಮ ವಿರುದ್ಧ ಆರೋಪ ಮಾಡಿರುವವರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು. ಅಕ್ರಮವಾಗಿ ನಡೆಯುತ್ತಿರುವ ಗಣಿಗಾರಿಕೆ ಬಗ್ಗೆ ಮಾಹಿತಿ ನೀಡಲು ಮಾಡಿರುವ ವಿಡಿಯೋವನ್ನು ದುರ್ಬಳಕೆ ಮಾಡಿಕೊಂಡು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಮಾತನಾಡುವ ಅವ್ವಣ್ಣ ಮ್ಯಾಕೇರಿ ಅವರು ತಮ್ಮ ಪಕ್ಷದವರು ಎಷ್ಟು ಜನ ಮರಳುಗಾರಿಕೆ ಮಾಡುತ್ತಿದ್ದಾರೆ ಎಂದು ಮಾಹಿತಿ ನೀಡಲಿ ಎಂದು ಸವಾಲು ಹಾಕಿದ ಅವರು, ನ್ಯಾಯವಾದಿ ಹನುಮಂತ ಎಳಸಂಗಿ ಪ್ರಕರಣವನ್ನ ಮ್ಯಾನೇಜ್ ಮಾಡಿದ್ದಾರೆ ಎಂದು ಹೇಳುತ್ತಿರುವುದು ಖಂಡನೀಯ. ಅಂತಹ ಸನ್ನಿವೇಶ ನಡೆದದ್ದು ಸಾಬೀತುಪಡಿಸಿದ್ರೆ ಎಳಸಂಗಿಯವರ ಮನೆಯಲ್ಲಿ 1 ವರ್ಷಗಳ ಕಾಲ ಆಳಾಗಿ ದುಡಿಯುವುದಾಗಿ ಹೇಳಿದ ಅವರು, ಒಂದು ವೇಳೆ ಅದನ್ನು ಸಾಬೀತುಪಡಿಸದೇ ಇದ್ದರೆ ವಕೀಲ ವೃತ್ತಿಗೆ ವಿದಾಯ ಹೇಳಬೇಕೆಂದು ಸವಾಲು ಹಾಕಿದರು.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಬಾವಳಿ ಗ್ರಾಮದ ಹತ್ತಿರ ಕಾಗಿನ ನದಿಯ ವ್ಯಾಪಕವಾಗಿ ಮರಳು ಗಣಿಗಾರಿಕೆ ನಡೆದು ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ಹೆಸರಿಗೆ ಕಪ್ಪು ಚುಕ್ಕೆ ಹಚ್ಚುವ ಕೆಲಸ ಮಾಡಲಾಗುತ್ತಿದೆ. ಮರಳು ಗಣಿಗಾರಿಕೆಯ ಕುರಿತು ಸಮಗ್ರ ಮಾಹಿತಿ ಸಚಿವರಿಗೆ ವಿಡಿಯೋ ಮೂಲಕ ತಿಳಿಸಿ ನಿಮಗೆ ಕೆಟ್ಟ ಹೆಸರು ಬರುತ್ತದೆ, ನದಿಯಲ್ಲಿ ಮರಳು ಗಣಿಗಾರಿಕೆ ತಡೆಯಲು ಮುಂದಾಗಬೇಕೆಂದು ಕೋರಲು ವಿಡಿಯೋ ಮಾಡಿಸಿದ್ದೇನೆ ಹೊರತು ಯಾರ ಹತ್ತಿರವೂ ಹಣ ಕೇಳುವ ದುರುದ್ದೇಶದಿಂದ ಮಾಡಿದ್ದಲ್ಲ. ಅದೇ ರೀತಿ ಕಾಗಿನ ಪರಿಸರದ ಬೆಳಗುಂಪ ಸಮೀಪ ಖಾಸಗಿ ಪಟ್ಟ ಜಮೀನಿನಲ್ಲಿ ಮರಳು ಗಣಿಗಾರಿಕೆ ಸ್ಥಳದಲ್ಲಿ ಬೆಳಗುಂಪ ಗ್ರಾಮದ ಶಶಿಧರ್ ಎಂಬ ಕೋಲಿ ಸಮಾಜದ ವ್ಯಕ್ತಿ ಶವ ದೊರೆತಾಗ ಮೃತನ ಕುಟುಂಬಕ್ಕೆ ನ್ಯಾಯ ಕೊಡಿಸಲೆಂದು ಘಟನಾ ಸ್ಥಳಕ್ಕೆ ಆಗಮಿಸಿದ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯ ಸದಸ್ಯರಾದಂಥ ಸಮಿತಿಯ ಮುಖಂಡ ಅವ್ವಣ್ಣ ಮ್ಯಾಕೇರಿ ಅವರು ಧ್ವನಿ ಎತ್ತಿದ್ದಾರೆ. ಅವರ ಧ್ವನಿಗೆ ಶಕ್ತಿ ಬರಲಿ ಎಂದು ಮರಳು ಗಣಿಗಾರಿಕೆ ವಿಡಿಯೋ ತುಣುಕುಂದು ನೀಡಿದ್ದೇನೆ. ಕೊಟ್ಟಿದ್ದು ನಿಜ, ಆದರೆ ಅವರು ಅದನ್ನು ತಮ್ಮ ಸ್ವಾರ್ಥ ರಾಜಕೀಯಕ್ಕಾಗಿ ವಿಡಿಯೋ ಬಳಸಿಕೊಂಡು ನನ್ನ ಹೆಸರಿಗೆ ಕಳಂಕ ಹಚ್ಚುವ ಕೆಲಸ ಮಾಡಿದ್ದನ್ನು ಖಂಡಿಸುತ್ತೇನೆ. ಸಚಿವ ಪ್ರಿಯಾಂಕ ಖರ್ಗೆ ವಿರುದ್ಧ ಮಾತನಾಡುವ ಅವ್ವಣ್ಣ ಅವರಿಗೆ ಧೈರ್ಯ ಮತ್ತು ನೈತಿಕತೆ ಇದ್ದರೆ ಬಿಜೆಪಿಯವರು ಎಷ್ಟು ಜನರು ಮರಳುಗಾರಿಕೆ ದಂಧೆ ಮಾಡುತ್ತಿದ್ದಾರೆ, ಬಿಜೆಪಿ ಸರ್ಕಾರದಲ್ಲಿ ಎಷ್ಟು ಖಾಸಗಿ ಪಟ್ಟ ಜಮೀನುಗಳು ಮರಳುಗಾರಿಕೆ ನಡೆಸಲು ಮತ್ತು ಕಾಗಿನ ನದಿಯಲ್ಲಿ KKRDBIL ಸಂಸ್ಥೆ ಮರಳುಗಾರಿಕೆ ಅನುಮತಿ ಕೊಟ್ಟಿರುವ ಕುರಿತು ಬಹಿರಂಗಪಡಿಸಲಿ. ಸತ್ತಿರುವ ವ್ಯಕ್ತಿ ಹೆಸರಲ್ಲಿ ತಮ್ಮ ರಾಜಕೀಯ ಬೆಳೆ ಬೇಯಿಸಿಕೊಳ್ಳುವವರು ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಕೆಟ್ಟ ಹೆಸರು ತರುವ ಏಕೈಕ ದುರುದ್ದೇಶದಿಂದ ಆರೋಪ ಮಾಡುವುದನ್ನು ಖಂಡಿಸುತ್ತೇನೆ. ತಮ್ಮ ರಾಜಕೀಯಕ್ಕೆ ಕೋಲಿ ಸಮಾಜವನ್ನು ಬಳಸಿಕೊಳ್ಳುವುದು ಬಿಟ್ಟು ಪಕ್ಷದ ಹೆಸರು ಬೆಳೆಸಿಕೊಳ್ಳಲಿ ಎಂದು ಒತ್ತಾಯಿಸುತ್ತೇನೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಮರಳುಗುಂಡಿಯಲ್ಲಿ ಮರಳು ಗುಂಡಿಯಲ್ಲಿ ಬಿದ್ದು ಮೃತಪಟ್ಟ ಕುಟುಂಬದವರಿಗೆ ಭೇಟಿಯಾಗದೇನೆ, ಆ ಒಂದು ತೆಗ್ಗಿನಲ್ಲಿ ಬಿದ್ದಂಥ ಶವಕ್ಕೆ ಆ ಸ್ಥಳಕ್ಕೆ ಹೋಗದೇನೆ ಏಕಾಏಕಿ ಬಾಗೋಡಿ ಗ್ರಾಮದಲ್ಲಿ ಬರ್ತಾರಂತಂದರೆ ಅದು ಬರ್ತಕ್ಕಂಥದ್ದು ಬೆಳಗುಂಪಿ ಗ್ರಾಮದಲ್ಲಿ. ಆ ಸರ್ವೆ ನಂಬರ್ ಇರ್ತಕ್ಕಂಥದ್ದು ಬೆಳಗುಂಪ ಗ್ರಾಮ, ಅದು ಬರೋದು ಲಿಮಿಟ್ಸು ಮಾಡ್ಗೋಳ್ ಲಿಮಿಟ್ಸು. ಅದು ಬಾಗೋಡಿಗೆ ಬಂದ್ ಮಾಡ್ತಾರಂತಂದರೆ ಅದು ಅವರ ಒಂದು ಮರಳು ದಾಸನ ಅಡ್ಡೆ ಮೇಲೆ ಹೋಗ್ಲಾರ್ದೇನೆ, ವಿರೋಧ ವ್ಯಕ್ತ ಅದು ಒಂದು ನೋಡ್ಲಾರ್ದೇನೆ ನೇರವಾಗಿ ಬಾಗೋಡಿ ಗ್ರಾಮಕ್ಕೆ ಬಂದಿದ್ದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದೇನೆ ಹೊರತು ಇದರಲ್ಲಿ ಯಾವುದೇ ರೀತಿಯ ಸಚಿವರ ಪಾತ್ರ ಇಲ್ಲ. ಕಾರ್ಯಕರ್ತ ಮುಂದೆ ಮಾಡಿ ಹೇಡಿತನ ರಾಜಕಾರಣ ಮಾಡುವ ಪ್ರಿಯಾಂಕ ಖರ್ಗೆ ಅವರು ಅಲ್ಲ, ಆ ಖರ್ಗೆ ಕುಟುಂಬದವ್ರೂ ಅಲ್ಲ. ವಕೀಲರಾಗಿ ಕೆಲಸ ಮಾಡುವ ಹನುಮಂತ್ ಯಲಸಂಗಿ ಸರ್ ಅವರೇ, ಅವರು ನನಗಿಂತ ವಯಸ್ಸಿನಲ್ಲಿ ಹಿರಿಯ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.